ಹಾಂ, ಹಾಂ, ಅದರಲ್ಲಿ ಹದಿನೈದು. ಹ್ಞೂ, ಅಷ್ಟೇ.
ಮೇಡಮ್, ತಮ್ಮ ಹೆಸರು?
ಸರ್, ನನ್ನ ಹೆಸರು ಅನುಪಮ ಅಂತ ಹೇಳ್ಬಿಟ್ಟು, ಅನುಪಮ ಅಂತೇಳಿ ನನ್ನ ಹೆಸರು. ನಾನು ಭೈರವೇಶ್ವರ ವೆಲ್ನೆಸ್ ಸೆಂಟರ್ ಅಂತ ಹೇಳ್ಬಿಟ್ಟು ಒಂದು ಕಂಪ್ನಿ, ಒಂದು ಕಂಪಾನಿ ಅಂತ ಹೇಳ್ಬಿಟ್ಟು ಒಂದು ಕಂಪ್ನಿ ಕೆಲಸ ಮಾಡ್ತಾ ಇದ್ದೀನಿ. ಆಲ್ಮೋಸ್ಟ್ ಹತ್ತು ವರ್ಷದಿಂದ ಈ ಫೀಲ್ಡಲ್ಲೇ ಇದ್ದೀನಿ ನಾನು. ಇದೇನಂತ ಹೇಳಿದ್ರೆ ಫಿಸಿಯೋಥೆರಪಿ ಥರ foot pulse acupressure impulse therapy ಅಂತಾರೆ. ಏನ್ ಥೆರಪಿ ಅಂದ್ರೆ ಕೆಲವ್ರಿಗೆ ಎಲ್ರಿಗೂ ನಡೀಲಿಕ್ಕಾಗಲ್ಲ, ಗ್ಯಾಸ್ಟ್ರಿಕ್ ಇರುತ್ತೆ, ವಾಕ್ ಮಾಡೋಕ್ಕಾಗಲ್ಲ, ಎಕ್ಸಸೈಸ್ ಮಾಡೋಕ್ಕಾಗಲ್ಲ, ಯೋಗ ಮಾಡೋಕ್ಕಾಗಲ್ಲ, ಕೆಲವ್ರಿಗೆ ಟೈಮ್ ಇರಲ್ಲ. ಸೊ ತುಂಬಾ ಜನಕ್ಕೆ ಮಂಡಿ ನೋವು, ಕಾಲು ನೋವು, ಸೊಂಟ ನೋವು, ಬಿ ಪಿ, ಶುಗರ್, ಪ್ರತಿಯೊಬ್ಬರಿಗೂ ಈ ಥರ ಪ್ರಾಬ್ಲಮ್ಗಳಿರುತ್ತೆ. ಸೊ ಎಲ್ಲರೂ ಮೆಡಿಸಿನ್ ತಗೊಳ್ಳೋದ್ರಿಂದ ತುಂಬಾ ಸೈಡ್ ಎಫೆಕ್ಟ್ಸ್ ಆಗುತ್ತೆ. ಬಟ್ ನಮ್ಮ ಥೆರಪಿ ಏನಂದ್ರೆ ಅರ್ಧ ಗಂಟೆ ಥೆರಪಿ ಇರುತ್ತೆ. ಆ ಅರ್ಧ ಗಂಟೆ ಥೆರಪಿಲಿ ಐದು ಕಿಲೋಮೀಟರ್ ಬರೀ ಕಾಲಲ್ಲಿ ವಾಕ್ ಮಾಡಿದಷ್ಟು ಬ್ಲಡ್ ಸರ್ಕ್ಯುಲೇಷನ್ಸ್ ಆಗುತ್ತೆ. ಜೊತೆಗೆ ನಿಮಗೆ ನರ್ವ್ಸ್ಗಳು ಆಕ್ಟಿವೇಟ್ ಮಾಡುತ್ತೆ. ಅದರಿಂದ ನಿಮಗೆ ಏನೇ ತೊಂದರೆ ಇದ್ರು, ಮಂಡಿ ನೋವಿದ್ರು, ಕಾಲು ನೋವಿದ್ರು, ಸೊಂಟ ನೋವಿದ್ರು, ಬಿ ಪಿ ಶುಗರ್ ಇದ್ರು, ಆರ್ಥರೈಟಿಸ್ ಇದ್ರು, ಸರ್ವೈಕಲ್ ಸ್ಪಾಂಡಿಲೈಟಿಸ್ ಆಗಿದ್ರೆ, ಸ್ಟ್ರೋಕ್ ಪೇಷಂಟ್ಗಳಿಗೆ ಪ್ರತಿಯೊಬ್ಬರಿಗೂ ತುಂಬಾ ಯೂಸ್ಫುಲ್ ಆಗುತ್ತೆ. ಸೊ ನಾನು ಈ ಫೀಲ್ಡಲ್ಲಿ ಹತ್ತು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀನಿ. ಕೊನೆಗೆ ನಾವು ಕೂಡ ಯೂಸ್ ಮಾಡ್ತಾ ಇದ್ದೀವಿ. ತುಂಬಾ ಯೂಸ್ಫುಲ್ ಇದೆ ಪ್ರಾಡಕ್ಟ್. ಬಟ್ ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಇಲ್ಲ ಇದು. ಕಂಪ್ನಿ ಬಂದು Indian product, Indian Ahmedabad manufacture, Indian product.
ಸೈಡ್ ಎಫೆಕ್ಟ್ಸ್ ಯಾವುದು?
ಅರ್ಧ ಗಂಟೆ ಥೆರಪಿ ಇರುತ್ತೆ. ಸೊ ನಾವು ಎಲ್ಲಾ ಕಡೆ ಫ್ರೀ ಸರ್ವಿಸ್ ಕೊಡ್ತಾ ಇದ್ದೀವಿ. Ten days ten days camp ಮಾಡ್ಕೊಂಡು ಫ್ರೀ ಸರ್ವಿಸ್ ಕೊಡ್ತಾ ಇದ್ದೀವಿ. ಸೊ ಪ್ರಾಡಕ್ಟ್ ತಗೊಂಡು ಕೆಲವರೆಲ್ಲ ಏನ್ ಮಾಡ್ತಾ ಇದ್ದಾರೆ, ಕ್ಯಾಂಪ್ಗಳು ಸರ್ವಿಸ್ ತಗೊಂಡು ಕೆಲವ್ರು ಮನೇಲೇ ತಗೊಂಡು ಯೂಸ್ ಮಾಡ್ತಾ ಇದ್ದಾರೆ ಸ್ವಂತಕ್ಕೆ. ನಾವು ಚೆನ್ನಾಗಿರ್ಬೇಕು, ನಮ್ಮ ಮಕ್ಕಳು, ನಮ್ಮ ಅಪ್ಪ ಅಮ್ಮ ಎಲ್ಲ ಚೆನ್ನಾಗಿರ್ಬೇಕು ಅಂತ.
ಆ ಥರ ಯೂಸ್ ಮಾಡ್ಬೋದಾ?
ಆ ತರ ಕೂಡ ಯೂಸ್ ಮಾಡ್ಬೋದು.
ಬರಲೇಬೇಕು ಅನ್ನೋದೇನಿದೆಯಾ?
ಇಲ್ಲ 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 ಬರ್ಲೇಬೇಕಂತ ಏನಿಲ್ಲ. ಅವ್ರು ಕ್ಯಾಂಪಿಗೆ ಕೆಲವರಿಗೆ ಬಂದು ಅನುಕೂಲ ಇದ್ರೆ ಥೆರಪಿ ಫ್ರೀ ಆಗಿ ಬಂದು ತಗೋಬಹುದು, ಇಲ್ಲಾಂದ್ರೆ ಮನೆಗೆ ಕೂಡ ತಗೊಂಡು ಅವರು ಸ್ವಂತಕ್ಕೆ ತಗೊಂಡು ಮನೇಲೂ ಕೂಡ ಯೂಸ್ ಮಾಡ್ಬೋದು. ಏನ್ ಸೈಡ್ ಎಫೆಕ್ಟ್ಸ್ ಏನಿಲ್ಲ, ವಾರಂಟಿ ಗ್ಯಾರಂಟಿ ಇರುತ್ತೆ. But product hundred percent result ಇದೆ, ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಇದೆ.
ಓಕೆ
ತುಂಬಾ ಅನುಕೂಲ ಆಗುತ್ತೆ. ಎದ್ದು ನಡಿಲಿಕ್ಕೆ ಆಗದವರು ಎದ್ದು ನಡೀತಾ ಇದ್ದಾರೆ. ತುಮ್- ನಿದ್ರೆ ಬ ಎಷ್ಟೋ ವರ್ಷಗಳಿಂದ ನಿದ್ರೆ ಇರಲ್ಲ, ನಿದ್ರೆ ತುಂಬಾ ಚೆನ್ನಾಗಿ ಬರುತ್ತೆ, ಗಂಟುಗಳೆಲ್ಲ ಕಮ್ಮಿ ಆಗುತ್ತೆ, ಬಿ ಪಿ ಶುಗರ್ ನಾರ್ಮಲ್ ಆಗುತ್ತೆ, ತುಂಬಾ ಯೂಸ್ಫುಲ್ ಇದೆ. ಬಟ್ ನನ್ನ ಸಜೆಷನ್ ಏನಂದ್ರೆ ಪ್ರತಿಯೊಬ್ರು ಇದನ್ನ ಯೂಸ್ ಮಾಡ್ತಾರೆ ಅನ್ನೋದಕ್ಕಿಂತ ಅವರ ಆರೋಗ್ಯ ಚೆನ್ನಾಗಿರ್ಬೇಕಂತಂದ್ರೆ ದಿನನಿತ್ಯ ನಾವು ಯೋಗ, ಎಕ್ಸಸೈಸ್, ವಾಕಿಂಗ್ ಮಾಡ್ಬೇಕು. ಅದು ಯಾವ್ದು ಆಗಿಲ್ಲ ಅಂದ್ರೆ ಸೊ ಈ ತರ ಥೆರಪಿಗಳನ್ನ ಯೂಸ್ ಮಾಡಿ ನೋಡಿ. ಜೊತೆಗೆ ನಿಮ್ಗೆ ಪ್ರಾಡಕ್ಟ್ಗಳು ಆಯುರ್ವೇದಿಕ್ ಮೆಡಿಸಿನ್ಸ್ ಇದೆ, ಅದು ಕೂಡ ಸಜೆಸ್ಟ್ ಮಾಡ್ತೀವಿ. ತಗೊಂಡು ಯೂಸ್ ಮಾಡಿದ್ರೆ ತುಂಬಾ ಅನುಕೂಲ ಆಗುತ್ತೆ, ಇನ್ನೂ ತುಂಬಾ ಹೆಚ್ಚು ಆರೋಗ್ಯವಾಗಿ ಇರ್ತಾರೆ. Thank you so much.
okay thank you sir. ತಮ್ಮ ಹೆಸರು?
ನಮ್ಮ ಹೆಸರು ಲೋಕೇಶ್ ಅಂತ ಸರ್. ನಾವಿಲ್ಲಿ ಇವತ್ತು ವೆಲ್ನೆಸ್ ಕ್ಯಾಂಪ್ ಅಂತ ವೆಲ್ನೆಸ್ ಕ್ಯಾಂಪ್ ಅಂತ ಮಾಡ್ತಾ ಇದ್ದೀವಿ. ಇಲ್ಲಿ ಜನರಿಗೆ ಅವರ ಒಂದು ನೋವುಗಳಿಗೆ, ಕೆಲವು ಸಮಸ್ಯೆಗಳಿಗೆ ಪರಿಹಾರ ಕೊಡಬೇಕು ಅಂತ ಹೇಳಿ, ಅದು ಆಯುರ್ವೇದದ ವಸ್ತುಗಳನ್ನು ಕೊಡಬೇಕಂತೇಳಿ, ಯಾವುದೇ ಕೆಮಿಕಲ್ಗಳನ್ನು ಬಳಸ್ಕೊಳ್ಳದೆ ಆ್ಯಂಡ್ ಅವರ ತೊಂದರೆಯನ್ನು ಪಡದೆ ಅವರ ಪರಿಹಾರಗಳನ್ನು ಪರಿಹರಿಸ್ಕೊಳ್ಳೋಕ್ಕೆ ಅಂಥೇಳಿ. ಸೊ ಇಲ್ಲಿ ಪಲ್ಸ್ ಥೆರಪಿ ಅಂತ ಫುಡ್ ಪಲ್ಸ್ ಥೆರಪಿ ಕೊಡ್ತೀವಿ. ಅದು ಆ, ನರಗಳ ದೌರ್ಬಲ್ಯ ಇದ್ದರೆ ಅಥವಾ ರಕ್ತ ಪರಿಚಲನೆ ಕಡಿಮೆ ಇದ್ದರೆ ಸಂಪೂರ್ಣ ದೇಹವನ್ನು ಅದು ಚೈತನ್ಯಗೊಳಿಸುತ್ತೆ, ಆ, ರಕ್ತ ಪರಿಚಲನೆ ಚೆನ್ನಾಗಿ ಮಾಡುತ್ತೆ. ಅದರ ಜೊತೆ ಒಂದಷ್ಟು ನ್ಯೂನ್ಯತೆಗಳಿದ್ದಾಗ ಯಾವ್ದಾರ ನರಗಳಲ್ಲೋ ಅಥವಾ ನಮ್ಮ ಮೂಳೆಗಳಲ್ಲಿ ಕೆಲವಷ್ಟು, ಇವತ್ತು ನಮ್ಮ ದೇಶದಲ್ಲಿ ಪ್ರೋಟೀನ್ ಡಿಫಿಷಿಯನ್ಸಿ ಅನ್ನೋಂಥದ್ದು ಭಾಳ ಇದೆ, ನ್ಯೂಟ್ರಿಷನ್ ಡಿಫಿಷಿಯನ್ಸಿ ಅದು ಭಾಳ ಚೆನ್ನಾಗಿ ಭಾಳ ಇದೆ. ಸೊ ಅದನ್ನು ಫುಲ್ಫಿಲ್ ಮಾಡಬೇಕು ಅಂತಂತೇಳಿ ಈ ಸಪ್ಲಿಮೆಂಟ್ಗಳ ಮುಖಾಂತರ ಏನು ಫುಡ್ ಸಪ್ಲಿಮೆಂಟ್ಗಳ ಸಪ್ಲೈ ಕೊಡ್ತೀವಿ. ಯಾಕಂದರೆ ನಾವು ತಿನ್ನುವಂಥ ಆಹಾರದಲ್ಲಿ ಇವತ್ತು ಕೆಮಿಕಲ್ಗಳು, ಕಲರ್ಗಳು, ಆ್ಯಡ್ ಆನ್ ಫ್ಲೇವರ್ಸ್ ಇರೋದ್ರಿಂದ ಒಂದಷ್ಟು ಜನರಿಗೆ ಸೈಡ್ ಎಫೆಕ್ಟ್ಸ್ ಆಗ್ತಾ ಇದೆ, ಸಮಸ್ಯೆಗಳು ಬರ್ತಾ ಇದೆ. ಇವತ್ತು ಹಳ್ಳಿ ಜನರಿಗೂ ಶುಗರ್ ಬರುವಂಥದ್ದು, ಮಂಡಿ ಸವಿಯುವಂಥದ್ದು ಭಾಳ ಸಮಸ್ಯೆಗಳು. ಸೊ ಅದಕ್ಕೆ ನಾವು ತಿನ್ನುವಂಥ ಆಹಾರದಲ್ಲಿ ಸಂಪೂರ್ಣದ ನ್ಯೂಟ್ರಿಷನ್ ಸಿಗೋದಿಲ್ಲ. ಅದಕ್ಕೆ ಈಗ ಕ್ವಾಲಿಟಿಯಾದ ವೆಲ್ ಸಪ್ಲಿಮೆಂಟ್ಗಳ ಮೋದಿ ಕೇರ್ ಕೊಡ್ತಾ ಇದೆ. ಹಂಡ್ರೆಡ್ ಪರ್ಸೆಂಟ್ ಕ್ವಾಲಿಟಿ ಇರ್ತಕ್ಕಂಥ ಪ್ರಾಡಕ್ಟ್ಗಳನ್ನ ಕೊಡ್ತಾ ಇದೆ, ಯಾವುದೇ ಕಲಬೆರಕೆ ಮಾಡದೆ ಕೊಡ್ತಾ ಇದೆ. ಸೊ ಅಂಥ ಪ್ರಾಡಕ್ಟ್ಗಳನ್ನು ಯಾವ ಸಮಸ್ಯೆಗೆ ಯಾವ್ಯಾವುದನ್ನ ಕೊಡಬೇಕು ಅಂತೇಳಿ ನ್ಯೂಟ್ರಿಷನ್ ಅದನ್ನು ಕೊಡೋದ್ರಿಂದ ಅವರ ಸಮಸ್ಯೆಗಳು ಪರಿಹಾರ ಆಗುತ್ತೆ. ಸೊ ಅದರ ಜೊತೆ ಥೆರಪಿ ಕೊಡುವಂಥದ್ದು. ಸೊ ನಾವು ಅದನ್ನು ಸರ್ವಿಸ್ ಅಂತ ಮಾಡ್ತಾ ಇದ್ದೀವಿ. ಇಂಥವ್ರ ಮುಖಾಂತರ ಒಂದಷ್ಟು ಸಮಾಜಕ್ಕೆ ಫ್ರೀಯಾಗಿ ಸರ್ವಿಸ್ ಕೊಡೋಂಥದ್ದು, ಉಚಿತವಾಗಿ ಕೊಡೋದು ಮಾಡ್ತಾ ಇದ್ದೀವಿ.
ಮೊದಲು ಶ್ರೀಮಂತರಿಗಷ್ಟೇ ಮೀಸಲಾಗಿದ್ದಂತಹ ಶುಗರು ಎಲ್ಲ ಬಡ ಜನರಿಗೂ ಬರ್ತಾ ಇದೆ.
<laughs> ಹಾ, ಇವತ್ತು ಹಳ್ಳಿಲಿ ಕೆಲಸ ಮಾಡ್ತಕ್ಕಂಥವ್ರು ರೈತನಿಗೂ ಶುಗರ್ ಇದೆ, ಬಿ ಪಿ ಇದೆ.
ಏನಂತೀರಾ ಸರ್ ಇದು?
ಬಹಳಷ್ಟು ಸಮಸ್ಯೆಗಳಂದ್ರೆ ಮೂಳೆ ಸವೆತ, ಮೂಳೆ ಸವೆತ, ಮಂಡಿ ನೋವು ಅನ್ನುವಂಥದ್ದು ತೊಂಬತ್ತರಲ್ಲಿ ಇವತ್ತು ನೂರರಲ್ಲಿ ತೊಂಬತ್ತೈದು ಪರ್ಸೆಂಟ್ ಜನ ಹೇಳ್ತಿದ್ದಾರೆ. ಯಾಕೆ ಅಂತಂದ್ರೆ ನಾವು ತಿನ್ನೋ ಆಹಾರ ಪದಾರ್ಥಗಳಲ್ಲಿ ಕಲಬೆರಕೆ, ಎಣ್ಣೆ ಕಲಬೆರಕೆ, ಪ್ಯಾಕೆಟ್ ಫುಡ್ಗಳಲ್ಲಿ ಬಣ್ಣ ಉಚಿತ ಇದೇನು ಉಳಿಲಿಕ್ಕೆ ಅಂತೇಳಿ ಅದರಲ್ಲಿ ಕೆಮಿಕಲ್ಗಳನ್ನು ಬಳಸ್ತಾರೆ. ಅಂಥ ಕೆಮಿಕಲ್ ನಾವೇನು ಮಾಡ್ತೀವಿ, ಕಡಿಮೆ ರೇಟ್ ಅಂತೇಳಿ ಅಂಗಡಿಯಲ್ಲಿ ತಂದು ಅದನ್ನು ತಿಂತೀವಿ, ಜಾಸ್ತಿ ರೇಟನ್ನು ಹಾಸ್ಪಿಟ್ಲಿಗೆ ಕೊಡ್ತೀವಿ.
ಖಂಡಿತ.
ಹಾಗಾಗಿ ಇವತ್ತು ಆರೋಗ್ಯ ಅನ್ನುವಂಥದ್ದು ಜನರಲ್ಲಿ ಒಂಥರ ಬಿಸ್ನೆಸ್ ಆಗ್ಬಿಟ್ಟಿದೆ. ಹಾಸ್ಪಿಟ್ಲು, ಹಾಸ್ಪಿಟಲೈಸೇಷನ್ನು ಇದು ಬಿಸ್ನೆಸ್ ಆಗ್ಬಿಟ್ಟಿದೆ. ಅದು ಕಮ್ಮಿ ಆಗ್ಬೇಕಂದ್ರೆ ಮತ್ತೆ ನಮ್ಮಲ್ಲಿ ಆಯುರ್ವೇದ ಪದ್ಧತಿ ಬರಬೇಕು. ಪುರಾತನವಾಗಿ ಈಗ ನಮ್ಮನೇಲಿ ನಾವೇ ಬೆಳ್ಕೊಂಡು ತಿಂತಿದ್ವಿ, ನಮ್ಮನೇಲಿ ಆಹಾರ ಪದಾರ್ಥ ತಿಂತಾ ಇದ್ವಿ. ಇವತ್ತು ಬಿಡ್ತಾರೆ, ಹಾಸ್ಪಿಟ್ಲ್ಗೆ ಹೋಗಿ ಗ್ಲೂಕೋಸ್ ಹಾಕ್ಸ್ಕೋತಾರೆ.
ಖಂಡಿತ
ಅವ್ರು ಬೆಳೆದದ್ದೇ ಏನು ಎಳ್ಳನ್ನೋ ಕಡಲೆ ಬೀಜನೋ ಮಾರ್ಕೆಟ್ಗೆ ಹಾಕ್ಬರ್ತಾರೆ, ಕಲಬೆರಕೆ ಅಡಲ್ಟ್ರೇಟೆಡ್ ಆಯಿಲ್ ಅಂತಂದು ತಿಂತಾ ಇದ್ದಾರೆ. ಅದರಿಂದ ಸಮಸ್ಯೆಗಳು ಬಹಳಷ್ಟು ಆಗ್ತಾ ಇದೆ. ಅದರ ಒಟ್ಟಿಗೆ ನಾವು ಯೂಸ್ ಮಾಡ್ತಂಥ ಎಲೆಕ್ಟ್ರಾನಿಕ್ ಗ್ಯಾಡ್ಗೆಟ್ಸ್ಗಳಿಂದ ಒಂದಷ್ಟು ರೇಡಿಯೇಷನ್ಸ್ಗಳು ಬರ್ತಾ ಇದ್ದಾವೆ. ಸೊ ಎಲ್ಲದರಲ್ಲೂ ಕಲಬೆರಕೆ ಆಗಿದೆ, ನೀರಲ್ಲಿ ಕಲಬೆರಕೆ ಆಗಿದೆ, ಆಹಾರದಲ್ಲಿ ಕಲಬೆರಕೆ ಆಗಿದೆ, ಎಲ್ಲವೂ ಕಲಬೆರಕೆ ಆಗಿ ಜನರಿಗೆ ಇನ್ನೂ ಅರಿವು ಬಂದಿಲ್ಲ. ಇಂತಹ ಒಂದು ಕ್ಯಾಂಪ್ಗಳ ಮುಖಾಂತರ ಒಂದಷ್ಟು ಅರಿವು ಬರುತ್ತೆ ಕೆಲವು ಜನರಿಗೆ, ಕೆಲವು ಜನರಿಗೆ ಯಾವಾಗಲೂ ಬರೋದಿಲ್ಲ. ನೋವು ಅಂದ ತಕ್ಷಣ ಹಾಸ್ಪಿಟ್ಲ್ಗೆ ಹೋಗ್ತಾರೆ ಅಥವಾ ಮೆಡಿಕಲ್ ಸ್ಟೋರ್ಗೆ ಹೋಗಿ ಕಣ್ಣು ಮುಚ್ಕೊಂಡು ತಗೊಂಡು ಬಂದು ಅವ್ರು ಕೊಟ್ಟಿದ್ದನ್ನು ತಿಂತಾರೆ. ಅದರಿಂದ ಏನು ಸೈಡ್ ಎಫೆಕ್ಟ್ ಆಗುತ್ತೆ ಅಂತ ಯಾರು ಅದನ್ನ ಆಲೋಚನೆ ಮಾಡೋದಿಲ್ಲ. ಆದರೆ ನಮ್ಮನೇಲಿ ಸಿಗುವಂತಹ ಬೆಳ್ಳುಳ್ಳಿನೋ ಈರುಳ್ಳಿನೋ ಮೆಣಸೋ ಅಥವಾ ಶುಂಠಿನೋ ಈ ಥರದನ್ನ ಬಳಸ್ಕೊಂಡು ನಾವು ಹೇಗೆ ಆರೋಗ್ಯವಾಗಿರ್ಬೇಕು ಅಂಥೇಳಿ ಜನ ಅದನ್ನ ಆಲೋಚನೆ ಮಾಡೋದಿಲ್ಲ. ನಾವು ಹೇಳ್ತೀವಿ ವಾರದಲ್ಲಿ ಒಂದು ಬಾರಿ ಆದ್ರೂ ನೀವು ನಿಂಬೆಹಣ್ಣು ಜ್ಯೂಸನ್ನು ಕುಡೀರಿ, ಬಹಳಷ್ಟು ಸಮಸ್ಯೆಗಳು ಪರಿಹಾರ ಆಗತ್ತೆ ಅಂತ ಎಲ್ಲರೂ ಹೇಳ್ತಾರೆ. ವಾರದಲ್ಲಿ ಒಂದು ದಿನ ಆದ್ರೂ ಕ್ಯಾರೆಟ್ ಬೀಟ್ರೋಟ್ ರಸ ಕುಡೀರಿ, ಜ್ಯೂಸ್ ಕುಡೀರಿ, ರಕ್ತದ ಹಿ ರಕ್ತಹೀನತೆ ಅನ್ನುವಂಥದ್ದು ಪರಿಹಾರ ಆಗತ್ತೆ ಅಂತ. ಆದರೆ ಎಷ್ಟು ಜನರು ರೈತರು ಮಾಡ್ತಿದ್ದಾರೆ? ಇವತ್ತು ರೈತರಿಗೆ ಸುಲಭವಾಗಿ ಎರಡು ಪಿಲ್ಸ್ ತಗೊಂಡು ಬೆಳಗ್ಗೆ ಒಂದು ಸಂಜೆ ಒಂದು ನುಂಗ್ಬೇಕು, ಅವ್ರಿಗೂ ನೋವು ಆ ತಕ್ಷಣಕ್ಕೆ ವಾಸಿ ಆಗಬೇಕು, ಈ ಥರದ್ದಿದೆ. ಅದನ್ನು ಸ್ವಲ್ಪ ಚೇಂಜ್ ಮಾಡ್ತಾ ಇದ್ದೀವಿ. ಬಹಳಷ್ಟು ಜನರು ಅದನ್ನು ಸಹಕರಿಸ್ತಾ ಇದ್ದಾರೆ, ಬಹಳಷ್ಟು ಜನರು ತಗೊಳ್ತಾ ಇದ್ದಾರೆ, ತಗೊಳ್ಳೋಂಥವ್ರಿಗೆ ಪರಿಹಾರ ಸಿಗ್ತಾ ಇದೆ.
ನೀವು ಒಟ್ಟಾರೆ ಹೇಳಬೇಕು ಅಂದರೆ ನಮ್ಮ ಜನ ಬದಲಾಗಬೇಕು. ನಮ್ಮ ಜನ ಮೊದಲ ಥರ ಬೆಳೀತಾ ಇದ್ದ ಪದಾರ್ಥಗಳನ್ನು ಅವರೇ ಬೆಳೆದಂಥ ಪದಾರ್ಥಗಳನ್ನ ಅವರೇ ಚೆನ್ನಾಗಿ ಸ್ವೀಕರಿಸ್ಬೇಕು, ಆಮೇಲೆ ಬೇರೆಯವ್ರು ಕೊಡಬೇಕು ಅನ್ನೋ ಒಂದು ಮಾತಿನ ಹೇಳ್ತಾ ಇದ್ದೀರ.
ಎಸ್, ಹಂಡ್ರೆಡ್ ಪರ್ಸೆಂಟ್ ಸಾವಯವ ಕೃಷಿಯೇ ಆಗಬೇಕು, ಕೆಮಿಕಲ್ಗಳನ್ನ ಬಳಸೋದು ಕಡಿಮೆ ಆಗಬೇಕು. ನಮ್ಮ ದೇಶದಲ್ಲಿ ನಿಮ್ಗೆ ಗೊತ್ತಿದೆ, ಐವತ್ತೆರಡು ಪರ್ಸೆಂಟ್ ರೈತರ ದೇಹದಲ್ಲಿ ಕೆಮಿಕಲ್ ಇದೆ ಅಂತ ಪ್ರೂವ್ ಆಗಿದೆ. ಯಾಕೆ ಕೆಮಿಕಲ್ ಇದೆ? ಸ್ಪ್ರೇ ಮಾಡ್ಬೇಕಾದ್ರೆ ಕೆಮಿಕಲ್ ಅನ್ನು ಅವ್ರು ಮಾಸ್ಕ್ ಹಾಕೊಳ್ಳಲ್ಲ, ಹೆಲ್ಮೆಟ್ ಹಾಕಲ್ಲ, ಕೈಗೆ ಗ್ಲೌಸ್ ಆಗಲ್ಲ, ಹಾಗೆ ಮುಟ್ತಾರೆ, ಹಾಗೆ ಸ್ಪ್ರೇ ಮಾಡ್ತಾರೆ. ಇವತ್ತು ಐವತ್ತು ಮಿಲಿ ವಿಷ ಪಾಯ್ಸನ್ನು ಮೂರುವರೆ ಸಾವಿರ ನಾಲ್ಕು ಸಾವಿರ ಕೊಟ್ಟು ತಂದು ಸ್ಪ್ರೇ ಮಾಡ್ತಿದ್ದಾರೆ. ಅಷ್ಟು ಕಾಸ್ಟ್ಲಿ ಅಂದ್ರೆ ಅಷ್ಟು ಕಾನ್ಸಂಟ್ರೇಟೆಡ್ ಆ ಸ್ಪ್ರೇ ಮಾಡಿ ಅದೇ ಟೊಮೊಟೊನೋ ಅದೇ ತರಕಾರಿನೋ ತಿಂದಾಗ ಅದ್ರಲ್ಲಿ ಉಳ್ಕೊಂಡಂತ ಒಂದಷ್ಟು ಕೆಮಿಕಲ್ಗಳು ನಮ್ಮ ದೇಹಕ್ಕೆ ಹೋಗುತ್ತೆ. ಅಲ್ಲಿಂದ ಸಮಸ್ಯೆಗಳು ಪರಿಹಾರ ಆಗ್ತಾ ಸಮಸ್ಯೆಗಳು ಉದ್ಭವ ಆಗ್ತಾ ಇದೆ. ಇದು ಪರಿಹಾರ ಆಗ್ಬೇಕಂದ್ರೆ ಸಾವಯವ ಕೃಷಿನೇ ಬರಬೇಕು. ಸಾಧ್ಯವಾದಷ್ಟು ನಾವು ಆರ್ಗ್ಯಾನಿಕ್ ಫುಡ್ಡನ್ನು ತಿನ್ನಬೇಕು. ಆರೋಗ್ಯದಲ್ಲಿ ಚೆನ್ನಾಗಿರ್ಬೇಕಂದ್ರೆ ನಮ್ಮ ಮನೆಯ ಊಟನ ತಿನ್ನೋದನ್ನ ಅಭ್ಯಾಸ ಮಾಡ್ಕೊಳ್ಬೇಕು, ಕ್ವಾಲಿಟಿ ಫುಡ್ಡನ್ನು ತಿನ್ನೋದು ಅಭ್ಯಾಸ ಮಾಡ್ಕೊಳ್ಬೇಕು.
ಓಕೆ, ಧನ್ಯವಾದಗಳು sir.
Thank you sir.
Sir, ತಮ್ಮ ಹೆಸರು?
ತಮ್ಮ ನಮ್ಮ ಹೆಸರು ಡಾಕ್ಟರ್ ಆರ್ ಸದಾಶಿವಯ್ಯ ಆರಾಧ್ಯ ಅಂತ ಹೇಳ್ಬಿಟ್ಟು.
ಓಕೆ, ನೀವು ಒಂದು ಆರೋಗ್ಯ ಶಿಬಿರನ ಆಯೋಜನೆ ಮಾಡಿದ್ದೀರಾ, ಬಹಳ ಖುಷಿಯಾಗಿರೋ ವಿಚಾರ ಕೂಡ.
ಹೌದು. ಹೌದು.
ನಿಮಗೆ ಇದನ್ನೇ ಮಾಡಬೇಕು ಅಂತ ಯಾಕೆ ಅನಿಸ್ತು ನಿಮಗೆ?
ನೋಡಿ, ನಾವು ಸುಮಾರು ಆರು ವರ್ಷದಿಂದ ನಾವು ಮೋದಿ ಕೇರ್ನ ನಮ್ಮ ಮನೇಲಿ ಪ್ರತಿಯೊಂದು ಉಪಯೋಗಿಸ್ತೇವೆ. ಟೂತ್ ಪೇಸ್ಟಿಂದ ಹಿಡಿದು ಸೋಪಿಂದ ಹಿಡಿದು ಪ್ರತಿಯೊಂದು ನಾವು ಆಯುರ್ವೇದಿಕ್ ಯೂಸ್ ಮಾಡ್ತಾ ಇರೋದು. ನಾನು ಜ್ಯೋತಿಷ್ಯ ವಾಸ್ತು ಪಂಡಿತ ಆಗಿರೋದ್ರಿಂದ ನಾನು ನಮ್ಮ ಹಿಂದೂ ಸಂಪ್ರದಾಯ ಪ್ರಕಾರವಾಗಿ ನಮ್ಮ ಭಾರತದ ಒಂದು ಕ್ಲೈಮೇಟ್ ಏನಿದೆ ಅದನ್ನ ಯೂಸ್ ಮಾಡಿಕೊಂಡೆ ನಮ್ಮ ಬರ್ತಕ್ಕಂಥ ಜನಸಾಮಾನ್ಯರಿಗೆ ತಿಳಿ ಹೇಳಿ ಮಾಡ್ತಿದ್ದೀನಿ. ಮತ್ತು ಈ ಒಂದು ಶಿಬಿರ ಏರ್ಪಡಿಸೋದಕ್ಕೆ ನಾನೇ ಸ್ವಪ್ರೇರಣೆಯಿಂದ ನಾವು ನಮ್ಮ ಲೋಕೇಶ್ ಅವ್ರನ್ನ ಕೇಳ್ಕೊಂಡ್ವಿ. ನಮ್ಮ ಕ್ಷೇತ್ರದಲ್ಲೂ ನಮ್ಮೂರಿನಲ್ಲೂ ಸಹ ಒಂದು ಈ ಥರ ಶಿಬಿರವನ್ನು ಏರ್ಪಡಿಸ್ಕೊಡ್ಬೇಕಂತ ಸುಮಾರು ದಿನದಿಂದ ಕೇಳ್ಕೊಂಡ್ವಿ. ಅವರು ಈ ಡೇಟಲ್ಲಿ ಕೊಟ್ಟರು, ಏಳನೇ ತಾರೀಕಿಂದ ಹದಿನೇಳನೇ ತಾರೀಕುವರೆಗೂ ನಮ್ಮದು ಖಾಲಿ ಇದೆ ಅಂತ ಹೇಳಿದ್ರು. ಆಮೇಲೆ ಜಾಗ ನೋಡಿದ್ರು, ಜಾಗ ಪ್ರಶಾಂತವಾದ ವಾತಾವರಣ ಇದೆ ಇಲ್ಲಿ. ಮತ್ತೆ ಹೌದು, ಪ್ರಶಾಂತವಾದ ವಾತಾವರಣ ಇದೆ.
ಗಾಳಿ ಬೆಳಕಿಗೆ ಏನೂ ತೊಂದರೆ ಇಲ್ಲ. ಖಂಡಿತ.
ಒಳ್ಳೆ ಒಂದು ಋಷಿಮುನಿಗಳ ಕುಟೀರ ತರ ಮಾಡಿ ಇಟ್ಟಿದ್ದೀವಿ ಇಲ್ಲಿ. ಇಲ್ಲಿ ಒಂದು ಜನಸಾಮಾನ್ಯರಿಗೆ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು ಬಹಳ ಉಚಿತವಾಗಿ ಥೆರಪಿ ಕೊಡ್ತಾ ಇದ್ದೀವಿ. ಥೆರಪಿ ಕೊಟ್ಟವಾಗ ಅವ್ರಿಗೆ ಏನೋ ಸಮಸ್ಯೆ ಇದ್ರೆ ಇಂತಿದ್ದ ತಗೊಳ್ಳಿ ಅಂದ್ಬಿಟ್ಟು ಅವರು ಪ್ರಿಸ್ಕ್ರಿಪ್ಷನ್ ಏನಿದೆ ಆ ಪ್ರಕಾರ ಮಾಡ್ತಾರೆ. ಹಾಗೂ ಈಗಾಗಲೇ ಇದು ಇವತ್ತು ಐದನೇ ದಿವಸ, ಐದನೇ ದಿವಸಕ್ಕೆ ಎಷ್ಟೋ ಜನ ಬೆಳಗ್ಗೆ ಒಬ್ರು ಬಂದಿದ್ರು, ಪ್ರಕಾಶ್ ಅತ್ತಿಬೆಲೆ ಅಂತ ಹೇಳ್ಬಿಟ್ಟು. ಅವರು ವಾಕಿಂಗ್ ಸ್ಟಿಕ್ ಹಿಡ್ಕೊಂಡ್ ಬರ್ತಾ ಇದ್ರು. ಇನ್ನು ಅವ್ರಿಗೆ ಸುಮಾರು ಒಂದು ಐವತ್ತೊಂದು ಐವತ್ತೆರಡು ವರ್ಷ ಬಂದು ಇವತ್ತು ಸ್ಕೂಟಲ್ಲಿ ಅವರೇ ಗಾಡಿ ಓಡಿಸ್ಕೊಂಡ್ ಬಂದ್ರು.
ಓಕೆ,
ಇವೆಲ್ಲ ಬೆಳಗ್ಗೆ ಬಂದಿದ್ರೆ ನಿಮ್ಗೆ ಗೊತ್ತಾಗೋದು. ಮತ್ತೆ ಕೆಲವರೆಲ್ಲ ಅವ್ರು ಹೇಳ್ತಕ್ಕಂಥ ರಿಸಲ್ಟ್ಗೆ ಅವರೇ ಪ್ರೇರಣೆ ಮಾಡಿ ಅಕ್ಕಪಕ್ಕ ಮನೆಗಳವ್ರಿಗೂ ನಮ್ಮ ಫ್ರೆಂಡ್ಸ್ ಹೇಳಿ ಅವರೇ ಕರ್ಸ್ಕೊಂತಿದ್ದಾರೆ ಇಲ್ಲಿಗೆ ಬನ್ನಿ, ನಮ್ಮ ಸ್ವಾಮಿಗಳು ಈ ತರ ಒಂದು ಶಿಬಿರ ಏರ್ಪಡಿಸಿದ್ದಾರೆ ಅಂತ ಹೇಳ್ಬಿಟ್ಟು ಅವರೇ ಸ್ವಪ್ರೇರಣೆ ಪ್ರೇರಣೆಯಿಂದ ಎಲ್ರಿಗೂ ಕರ್ಕೊಂಡ್ಬಂದು ಥೆರಪಿ ಕೊಡ್ಸ್ಕೊಂತ ಇದ್ದಾರೆ. ನನಗೆ ಬಹಳ ಸಂತೋಷ ಆಯ್ತು, ಇವರೆಲ್ಲ ಬಂದು ಅವರೇ ಸ್ವಪ್ರೇರಣೆಯಿಂದ ಬಂದು ತಗೊಂತ ಇದ್ದಾರೆ ಅಂತ ಹೇಳ್ಬಿಟ್ಟು. ಆ, ಮತ್ತೆ ಈ ಶಿಬಿರ ಆದ್ಮೇಲೆ ಸಹ ನಾವೇ ಇವರಿಗೆ ಉಚಿತವಾಗಿ ಥೆರಪಿ ಕೊಡೋದಕ್ಕೆ ಒಂದು ವ್ಯವಸ್ಥೆ ಮಾಡ್ಕೊಂತಿದ್ದೀವಿ.
ಬಹಳ ತುಂಬ ಧನ್ಯವಾದಗಳು ಇದಕ್ಕೆ.
ಯಾಕಂದ್ರೆ ನಾವು ಉಚಿತವಾಗಿ ನಾವು ಈಗಾಗಲೇ ಮೂವತ್ತು ವರ್ಷದಿಂದ ನಾವು ಜ್ಯೋತಿಷ್ಯ ಮತ್ತು ವಾಸ್ತು ಸಲಹೆ ಕೊಡ್ತಿದ್ದೀನಿ. ಮತ್ತೆ ಜನಸಾಮಾನ್ಯರಿಗೂ ಸಹ ನಾವು ಜನಸೇವೆ ಜನಾರ್ದನ ಸೇವೆ ಅಂತ ಹೇಳ್ಬಿಟ್ಟು ತಿಳ್ಕೊಂಡು ಇನ್ ಮುಂದೆ ಬರ್ತಕ್ಕಂಥ ಜನಗಳಿಗೂ ಸಹ ಉಚಿತ ಥೆರಪಿ ಕೊಡ್ಬೇಕಂತ ಹೇಳ್ಬಿಟ್ಟು ಒಂದು ಮನದಟ್ಟು ಮಾಡ್ಕೊಂಡಿದ್ದೀವಿ. ಇದನ್ನು ಇದು ಈಗಾಗಲೇ ನಮ್ಮ ಮಗ ವರುಣ್ ಆರಾಧ್ಯವರು ನಾವು ಇದು ಟ್ರೈನಿಂಗ್ ತಗೊಂಡಿದ್ದೀವಿ, ತಗೊಂತಂದಿದ್ದೀವಿ. ನಮಗೆ ಸಲಹೆ ಮತ್ತು ಸೂಚನೆಗೆ ನಮ್ಮ ಲೋಕೇಶ್ ನಾರಾಯಣಪ್ಪನವರಿದ್ದಾರೆ. ಹಾಗೂ ಈ ಒಂದು ಸೆನ್ಸರ ಕಂಪ್ನಿ ಕಡೆಯಿಂದ ನಮ್ಮ ಮೇಡಮ್ನವರು ಬರ್ತಾ ಇದ್ದಾರೆ. ಆವಾಗ ಅವಾಗ ಬಂದು ನಮಗೆ ಗೈಡ್ ಮಾಡ್ತಾರೆ. ಅವ್ರ ಕಂಪ್ನಿಯಿಂದ ನಮಗೆ ಹೆಲ್ಪ್ ಮಾಡೋದಕ್ಕೆ ಒಂದು ಸಹಾಯ ಮಾಡ್ತಿದ್ದಾರೆ. ನಾವು ಅವ್ರಿಗೆಲ್ಲ ಚಿರಋಣಿ ಅಂತ ಹೇಳ್ಬಿಟ್ಟು ಹೇಳ್ಕೊಡ್ತಿದ್ದೀನಿ. ಮತ್ತೆ ಈ ಒಂದು ಈಗಲ್ I channel ಕಡೆಯಿಂದ ಯಾರ್ಯಾರು ವೀಕ್ಷಣೆ ಮಾಡ್ತಿದ್ದೀರಾ ಅವರೆಲ್ಲರೂ ಸಹ ಈ ಒಂದು ಇದನ್ನ ಸದುಪಯೋಗ ಪಡಿಸ್ಕೊಂಡು ನಿಮ್ಮ ಆರೋಗ್ಯದ ಕಡೆ ಗಮನ ಕೊಡಿ. ಆರೋಗ್ಯನ ಭಾಗ್ಯ, ಆರೋಗ್ಯಕ್ಕೆ ಬೆಲೆ ಕಟ್ಟಕ್ ಆಗೋದೇ ಇಲ್ಲ. ಏನ್ ಬೇಕಾದ್ರೂ ನಾವು ಬೆಲೆ ಕಟ್ಬೋದು, ಆರೋಗ್ಯಕ್ಕೆ ಬೆಲೆ ಕಟ್ಟಕ್ಕಾಗೋದಿಲ್ಲ. ಮತ್ತು ಈ ಶಿಬಿರದ ಒಂದು ಸದುಪಯೋಗ ಪಡಿಸ್ಕೊಂಡಿರ್ತಕ್ಕಂಥ ಏನು ಇದುವರೆಗೂ ಜನಗಳು ನಿಮ್ಗೆ ಹೇಳಿದ್ದಾರೆ ನಿಮ್ಮ ಚಾನಲ್ ಮುಖಾಂತರವಾಗಿ, ಅವರೆಲ್ಲರಿಗೂ ಧನ್ಯವಾದಗಳು. ಅವ್ರನ್ನ ಮತ್ತೆ ನೀವು ಇನ್ನೂ ಒಂದು ಸರ್ತಿ ಅವ್ರನ್ನೆಲ್ಲ ಕೇಳ್ಕೊಂಡು ಈ ಒಂದು ಈಗಲ್ಲ ಈ ಚಾನಲ್ ಮುಖಾಂತರವಾಗಿ ಎಲ್ಲರೂ ಸಹಕಾರ ಆಗಲಿ ಅಂತ ನಾನು ಕೇಳ್ಕೊತಿದ್ದೀನಿ.
ಮತ್ತೆ ನಮ್ಮ ಸದಾಶಿವಯ್ಯರವರು ಇಷ್ಟು ಕಾಳಜಿ ಇಟ್ಕೊಂಡು ಊರಲ್ಲಿ ಇಷ್ಟೆಲ್ಲ ಒಳ್ಳೆ ಕಾರ್ಯ ಮಾಡ್ತಾ ಇರೋದಕ್ಕೆ ನಮ್ಗೂ ಕೂಡ ನಮ್ಮ ಕಡೆಯಿಂದ ಕೂಡ ತುಂಬ ಹೃದಯ ಧನ್ಯವಾದಗಳು.
ಧನ್ಯವಾದಗಳು.
ಮೇಡಮ್ ಅವರೇ, ತಮ್ಮ ಹೆಸರು?
ಧನಲಕ್ಷ್ಮಿ.
ಏನು ತೊಂದರೆಯಿಂದ ನೀವು ಇಲ್ಲಿ ಬಂದಿದ್ದೀರಾ ಶಿಬಿರಕ್ಕೆ?
ನಮ್ಗೆ ಸ್ವಲ್ಪ ಕಾಲು ನೋವುಗಳಿತ್ತು, ವೆಯ್ಟ್ ಜಾಸ್ತಿ ಆಗಿಬಿಟ್ಟಿದ್ದೀನಿ, ಅದಕ್ಕೆ ಬಂದೆ.
ಓಕೆ.
ಇಲ್ಲಿ ತೂಕ ನಾನು ಫಸ್ಟ್ನಿಂದಾನು ಬರ್ತಾಯಿದ್ದೆ, ಅವ ಬರ್ತಾಯಿದ್ದೆ.
ಯಾವಾಗಿಂದ ಬರ್ತಾ ಇದ್ದೀರಾ ನೀವು? ಫಸ್ಟ್ ಡೇ ಡೇ ಒನ್ನಿಂದ ಬರ್ತಾ ಇದ್ದೀರಾ? ಪರವಾಗಿಲ್ಲ, ಈಗ ಏನು ತೊಂದರೆ ಇಲ್ವಾ?
ನಾನು ಫಸ್ಟೇ ತೂಕ ಹಾಕಿದಾಗ ಏಯ್ಟಿ ಫೈವ್ ಇದ್ದೆ, ಇವಾಗ ಏಯ್ಟಿ ಫೋರ್ ಆಗಿದ್ದೀನಿ. ಹಾಂ, ಆಗಿದ್ದೀನಿ.
ಓಕೆ, ಒಂದು ಕೆ ಜಿ ಕಮ್ಮಿ ಆಗಿದ್ದೀರಾ, ಆರೋಗ್ಯವಾಗಿದ್ದೀರಾ?
ಮೆಡಿಷನ್ನು ತಗೊಂಡಿದ್ದೀನಿ, ಏಯ್ಟಿ ಫೋರ್ ಆಗಿದ್ದೀನಿ.
ಓಕೆ, ನಿಮಗಿಲ್ಲಿ ಮೇಲಾಗುತ್ತೆ ಅಂತ ಪಕ್ಕಾ ಕಾನ್ಫಿಡೆಂಟ್ ಇದೆ?
ಇದೆ.
ಓಕೆ ಮೇಡಮ್, ತಮ್ಮ ಹೆಸರು?
ನನ್ನ ಹೆಸರು ಲಲಿತಮ್ಮ ಅಂತ, ಮಂಚನಹಳ್ಳಿ. ನನಗೆ ಈ ಗಂಟುಗಳಿತ್ತು ಸ್ವಲ್ಪ ಕಾಲಲ್ಲಿ ಎಲ್ಲನೂ, ನಡೆಯೋಕ್ಕಾಗ್ತಾ ಇರಲಿಲ್ಲ.
ಓಕೆ
ಇಲ್ಲಿ ಇದು ತಗೊಂಡ್ಮೇಲೆ ಇವರು ಲೋಕೇಶ್ ಅವರು ಈ ಥರ ಹಿಂಗೆಲ್ಲ ತೊಗೊಬೇಕು ಅಂತ ಹೇಳಿದ್ಮೇಲೆ ತೊಗೊಂಡಿದ್ದೀನಿ. ನನಗೆ ಇವಾಗ ಗಂಟುಗಳು ನೋವಿಲ್ಲ, ಸ್ವಲ್ಪ ಕರಗಿದೆ.
ಓಕೆ
ಈ ಕೊಲೆಸ್ಟ್ರಾಲ್ ಗಡ್ಡೆ ಥರ ಇರೋದು, ಕಾಲಲ್ಲಿ ನಡೆಯೋಕ್ಕಾಗ್ತಾ ಇರಲಿಲ್ಲ ತುಂಬ.
ಓಕೆ
ಕುತ್ಕೊಂಡ್ರೆ ಎದ್ದು ಓಡಾಡೋಕೆ ಕೂಡ ಆಗ್ತಾ ಇರಲಿಲ್ಲ. ಇವಾಗ ಏನಿಲ್ಲ, ನನ್ನ ಕೆಲಸ ನಾನೇ ಮಾಡ್ತಾ ಇದ್ದೀನಿ, ತುಂಬ ಆಕ್ಟಿವ್ ಆಗಿದ್ದೀನಿ, ಓಡಾಡ್ಕೊಂಡು ಕೆಲಸ ಮಾಡ್ತೀನಿ.
ಓಕೆ
ಅವರು ಏನು ಹೇಳಿದಾರೋ ಅದೇ ಥರ ನಾನು ನಡ್ಕೊತಾ ಇದ್ದೀನಿ. ಶುಗರ್ ಇದೆ ಅಂತ ಹೇಳಿದ್ರು. ಆಮೇಲೆ ಇವಾಗ ಶುಗರು ಏನೂ ಇಲ್ಲ. ಅವಾಗ ಒಂಥರ ಸುಸ್ತಾಗೋದು, Energy ಇರ್ತಾ ಇರಲಿಲ್ಲ, ಸುಸ್ತಾಗೋದು.
okay.
ಆ ಕೂತಿದ ಕಡೆನೇ ಕೂತಿರೋಣಪ್ಪ, ಯಾರು ಕೆಲಸ ಮಾಡೋರು ಅನ್ಸೋದು. ಇವಾಗ ಆ ಥರ ಎಲ್ಲ ಏನಿಲ್ಲ, ಆರಾಮಾಗಿದ್ದೀನಿ. ಬೆಳಗ್ಗೆ ನಾಲ್ಕೂವರೆಗೆ ಎದ್ದು ಇನ್ನೂ ತನಕ ಕೆಲಸ ಮಾಡ್ಕೊಂಡು ಆರಾಮಾಗಿದ್ದೀನಿ, ಫ್ರೀ ಆಗಿದ್ದೀನಿ ಸರ್.
ಮತ್ತು ದೇವರು ಇನ್ನಷ್ಟು ನಿಮಗೆ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳಿ ನಮ್ಮ VEagle Eyes T V ಕಡೆ ನಮಗೆ ಹೃತ್ಪೂರ್ವಕ ಧನ್ಯವಾದಗಳು ಕೂಡ ಹೇಳ್ತಾ ಇದ್ದೀನಿ.
Thank you sir. ನಮಸ್ಕಾರ.
ಅಜ್ಜಿ, ನಿಮ್ಮ ಹೆಸರೇನು ಅಜ್ಜಿ?
ತಿಮ್ಮಕ್ಕನು.
ಏನು ತೊಂದರೆ ಇತ್ತು ನಿಮಗೆ?
ಕಾಲುಗಳು ಕುತ್ಕೊಳಕತ್ತ ಇಲ್ಲ, ಹೇಳಕತ್ತ ಇಲ್ಲ. ಇವಾಗ ಸಲೀಸಾಗದೆ. ಯಾ ಬೆನ್ನೂ ಆಯ್ತು, ಒಂಥರ ಉಸಿರಾಟರಷ್ಟು ಇದಾಗೋದು, ಎಲ್ಲರಷ್ಟು ಮೇಲ್ ಬಂದದೆ. ಹ್ಞೂ, ಇನ್ನೇನಿಲ್ಲ,
ಇವಾಗ ಏನು ತೊಂದರೆ ಇಲ್ಲ ನಿಮ್ಗೆ, ಆರಾಮಾಗಿದ್ದೀರಾ?
ಏನಿಲ್ಲ, ಆರಾಮಾಗಿದ್ದೀನಿ.
ಓಕೆ,
ಹ್ಞೂ, ಇನ್ನೇನಿಲ್ಲ ಸರ್, ಅಷ್ಟು ಮೇಲಾಗಿ ಬಂದವೆ.
ಸರಿ ಸರಿ ಅಮ್ಮ, ಆಯ್ತಮ್ಮ.
ಹ್ಞೂ.